ಹಾಯ್, ಹಲೋ, ನಮಸ್ತೆ and welcome back to my channel. ನಾವು ಮಾಡ್ತಿರೋ ಇವತ್ತಿನ ರೆಸಿಪಿನ ಗೆಸ್ ಮಾಡಿ ಮತ್ತು ಇದಕ್ಕೆ ಮೊಸರು ಬೆಲ್ಲನ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. 8 ಕಪ್ ಅಕ್ಕಿನ ತಗೊಂಡು ತೊಳ್ಕೊಂಡು ಒಣಗಿಸಿಟ್ಕೊಂಡಿದ್ದೀನಿ. ನಂತರ ಅದನ್ನು ಮಿಕ್ಸಿ ಮಾಡಿಕೊಂಡು ಹೀಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಸ್ಮೂತಾಗಿ ಪೌಡ್ರ್ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಇಲ್ಲಿ ನೋಡಿ, ಹೀಗೆ ಸ್ವಲ್ಪ ತರಿ ತರಿ ಇರಬೇಕು. 2 ಚಮಚ ಎಳ್ಳು, 2 ಚಮಚ ಜೀರಿಗೆ, 2 ಚಮಚ ಓಂಕಾಳು, ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಬೀಸ್ಕೊಳ್ಬೇಕು ಚೆನ್ನಾಗಿ. ನೀರು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಕಪ್ ಅಕ್ಕಿಗೆ 1 ಸ್ಪೂನು ಉಪ್ಪು ಬೇಕಾಗತ್ತೆ. ಇವತ್ತಿನ ಸ್ಪೆಷಲ್ ನೀವು ಗೆಸ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಹವ್ಯಕ ಸ್ಟೈಲಲ್ಲಿ ವಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು 8 ಕಪ್ ಅಕ್ಕಿ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ 1 ಕಪ್ ಉದ್ದನ್ನು ಹಾಕ್ಕೊಳ್ಬೇಕಾಗತ್ತೆ. ಅದನ್ನು ನೆನೆಸಿಟ್ಕೊಂಡು ನಾನು ಬೀಸ್ಕೊಂಡಿದ್ದೀನಿ. ನೋಡಿದ್ರಲ್ಲ ಈಗ ಬೀಸಿದ್ದು. ಅದನ್ನು ಹುಡಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಮಸಾಲ ಬೀಸಿಟ್ಕೊಂಡಿದ್ದೀವಿ. ಆಮೇಲೆ ಉದ್ದನ್ನು ಬೀಸಿಟ್ಕೊಂಡಿದ್ದೀವಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು ನೋಡಿ. 2-3 ಅವರ್ಸ್ ಹಾಗೆ ಕಲಸಿ ಹಿಟ್ಟನ್ನು ಇಟ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಹದ ಬರುತ್ತೆ ಅವಾಗ. 2 ಅವರ್ಸ್ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡ್ವಿ, ಸ್ವಲ್ಪ ಗಟ್ಟಿಯಾಗಿತ್ತು. ಈಗ ನೋಡಿ ಹೀಗೆ ಚೆನ್ನಾಗಿ ಬರಲಿಕ್ಕೆ ಬರ್ತಾ ಇದೆ ಅಂತ. ಹೆಲ್ತ್ ಪರ್ಪಸ್ಗಾಗಿ ನಾವು ಇಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿಕೊಂಡು ಕರಿತೀವಿ. ನಮ್ಮನೇಲಿ ಏನೇ ಐಟಮ್ ಮಾಡೋದಾದರೂ ಕೊಬ್ಬರಿ ಎಣ್ಣೆಯಲ್ಲೇ ಮಾಡೋದು. ಇಷ್ಟು ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಇರುತ್ತೆ. ಕರಿದಾಗ ವಡೆಲಿ ಈಗ ಮುಳ್ಳು ಮುಳ್ಳು ಆಗಿ ಬರುತ್ತೆ. ಹಾಗೆ ಬಂದರೆ ವಡೆ ತುಂಬ ಚೆನ್ನಾಗಾಗಿದೆ ಅಂತ. ವಡೆನ ಸ್ವಲ್ಪ ದೊಡ್ಡ ಬೆಂಕಿಲಿ ಕರಿಬೇಕಾಗತ್ತೆ. ನೀವು ಕೂಡ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿ ವಡೆಯನ್ನು ಮಾಡಿಕೊಂಡು ತಿನ್ನಿ. ಹಾಗೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Okay, bye.